ಅದೇ ಚೈತನ್ಯದ ಗುರುತು. ಪುರುಷಾರ್ಥ ದ್ವಂದ್ವದಲ್ಲಿ ಸಿಕ್ಕಿ ಸಾಯುವುದೇ ಸಂಸಾರ. ಅಚೇತನದಂತೆ ಇರುವುದು ಸ್ವರೂಪ ನಾಶ. ಇವೆರಡು ಮೃತ್ಯುಗಳನ್ನೂ ಗೆದ್ದರೆ ಆಗ ಯಾವ ಸಂಕಟವೂ ಇಲ್ಲ. ಈ ಮೃತ್ಯುರೂಪಗಳನ್ನೇ ಶ್ರುತಿ ಅಂಧತಮಸ್ ಎಂದಿತು. ಅವಿದ್ಯೆ ಎಂದು ಕರೆದಿದ್ದು ಮೃತ್ಯು ಎಂದು ನಿರ್ದೇಶಿಸಿತು. ಉದ್ಭವ ಎಂದರೆ ಚೇತನನು ತನ್ನ ಅನುಭವದ ವಿಷಯವನ್ನು ಸಂಸಾರದೊಳಗಿನ ವಸ್ತುಗಳ ಬದಲಾಗಿ ಸಂಸಾರದಾಚೆ ನಿತ್ಯಾನಂದ ವಸ್ತುವಿನ ಬಗೆಯನ್ನಾಗಿಸಿಕೊಂಡಿದ್ದರೆ ಈ ಮೃತ್ಯು ತೀರುವುದೇ? ಶ್ರೀಕೃಷ್ಣ: ಖಂಡಿತ. ನಿನಗೆ ಭಕ್ತಿಯೋಗರಹಸ್ಯವನ್ನು ಉಪದೇಶಿಸಿದ್ದು ಇದಕ್ಕೆ ಮಾರ್ಗವನ್ನಾಗಿ. ನಾರದಾದಿಗಳು ಇದನ್ನು ನಿವೃತ್ತಿ ಮಾರ್ಗ ಎನ್ನುವರು. ಸಂಸಾರದಾಚೆ ಇರುವ ಸನಕಸನಂದನಾದಿ ಕುಮಾರರಿಗಿಂತ ಸಂಸಾರದಲ್ಲೇ ಇರುವ ಚೇತನರು ಇದನ್ನು ಸಾಧಿಸುವಲ್ಲಿ ಹೆಚ್ಚಳವುಂಟು. ನನ್ನನ್ನು ಸೇರಲು ಇದು ನೇರ, ಚಿಕ್ಕ ಚೊಕ್ಕ ದಾರಿ. ಇನ್ನು ಎರಡನೇ ಪ್ರಶ್ನೆಗೆ ಉತ್ತರ ಕೇಳು. ಪ್ರತಿಯೊಂದು ಜೀವಿಗೂ ತನ್ನ ಜನ್ಮಕ್ಕೆ ಅರ್ಥವಿದೆ ಎಂಬುದು ಪ್ರಶ್ನೆ. ಗಮನವಾಗಿ ಕೇಳು. ಕಾಲದೇಶಗಳು ಒಂದೊಂದು ಎಲ್ಲಿ ಸಂಧಿಸುವವೋ ಆ ಬಿಂದುವಿಗೆ ಆ ಕಾಲಕ್ಕೂ ಅದೇ ದೇಶಕ್ಕೂ ಮಾತ್ರವೇ ಹೊಂದಿಕೊಂಡಂತೆ ಒಂದು ಗುರಿಯು ಕಾಲಪ್ರವಾಹದಲ್ಲಿ ತೋರಿಕೊಂಡೇ ತೀರಬೇಕಾದುದೇ ಕಾಲದ ಧರ್ಮ. ಅರ್ಥವಾಯಿತೇ? ಯೋಚಿಸು. ಇಲ್ಲವಾದರೆ ಕಾಲದೇಶಗಳ ಸಂಧಿ ಎಂಬ ಮಾತಿಗೆ ಅರ್ಥವಿಲ್ಲ. ಉದಾಹರಣೆಗೆ ಒಂದು ರಥವನ್ನು ನೋಡು. ಎರಡು ಗಾಲಿಗಳ ಮೇಲೆ ಓಡುವ ಆ ವಸ್ತುವಿಗೆ ಏನರ್ಥ, ಏನು ಪ್ರಯೋಜನ? ಜನರನ್ನೋ ವಸ್ತುಗಳನ್ನೋ ಒಂದೆಡೆಯಿಂದ ಇನ್ನೊಂದೆಡೆಗೆ ಸಾಗಿಸುವುದು ಅಲ್ಲವೇ? ಅದರ ರೂಪ ನಾಮ ಅಲಂಕಾರಗಳೆಲ್ಲ ಕಾಲದೇಶಗಳಲ್ಲೇ ಈ ಪ್ರಯೋಜನಕ್ಕಾಗಿಯೇ ಉಂಟಾದವು. ನೀರಿನಂತೆ ಪ್ರವಹಿಸುವುದೋ ಗಾಳಿಯಂತೆ ವ್ಯಾಪಿಸುವುದೋ ಅದರ ಧರ್ಮವೂ ಸ್ವರೂಪವೂ. ಯಾವ ಪ್ರಯೋಜನವೂ ಅರ್ಥವೂ ಅಲ್ಲ. ಮನುಷ್ಯ ಶರೀರದಲ್ಲೇ ಇರುವ ಇಂದ್ರಿಯಾದಿಗಳನ್ನು ನೋಡು. ಒಂದರ್ಥ ಇನ್ನೊಂದಕ್ಕಿರುವುದಿಲ್ಲ. ಮೂಸುವುದು ಮೂಗಿನ ಧರ್ಮ, ಮೂಗಿನ ಅರ್ಥ. ರುಚಿ ನೋಡುವುದು ನಾಲಿಗೆಯ ಅರ್ಥ. ಕರ್ಮೇಂದ್ರಿಯಗಳಿಗೂ ಹಾಗೆ. ನಡೆಯುವುದು ಕಾಲಿನ ಅರ್ಥ. ಬರೆಯುವುದು, ಅರ್ಚಿಸುವುದು ಇತ್ಯಾದಿ ಕೈಯಿನ ಅರ್ಥ. ಇಂದ್ರಿಯ ಸಂಘಾತಕ್ಕೆ ಶರೀರ ಕ್ರಮ ಧರ್ಮ ಸಂಯೋಗದಿಂದ ಪ್ರಾಚೀನ ಹಿನ್ನೆಲೆಯೂ ಇರುತ್ತದೆ, ಭವಿತವ್ಯಾರ್ಥವೂ ಇರುತ್ತದೆ. ಹಳೆಯ ಕರ್ಮವನ್ನು ಇದು ತೊಳೆಯಲೂಬಹುದು, ಹೊಸದನ್ನು ಸಂಪಾದಿಸಲೂಬಹುದು.
ಕರ್ಮಗಳನ್ನು ಕ್ಷಯಿಸಿಕೊಂಡು ಮುಕ್ತಿಯನ್ನು ತನ್ನಲ್ಲೇ ಚೇತನನಿಗೆ ಧ್ಯಾನ ಮಾಡಿ ಈಶ್ವರನಲ್ಲಿಗೆ ಹೋಗಲು ಸಾಧನವೂ ಆಗಬಹುದು. ಉದ್ಭವ: ಇದೆಲ್ಲ ಸರಿಯಾಯಿತು ಸ್ವಾಮಿ, ತುಂಬ ಚೆನ್ನಾಗಿ ಪ್ರತಿಪಾದಿಸಿ ಅಜ್ಞರಿಗೂ ತಿಳಿಯುವಂತೆ ಹೇಳಿದಿರಿ. ಆದರೆ ಇಷ್ಟು ಮುಖ್ಯ ಪ್ರಮೇಯವು ಚೇತನರಿಗೆ ತಿಳಿಯದೆ ಅವರು ವ್ಯರ್ಥವಾಗಿ ಸಾಯುವರೇಕೆ? ಶ್ರೀಕೃಷ್ಣ: ನೀನೇನು ನಿನಗರಿಯದೆ ಉತ್ತರಿಸಿದೆ ನೋಡು, ವ್ಯರ್ಥ ಎಂದೆ. ಏನರ್ಥ? ವಿಗದಿತ ಅರ್ಥ. ಅರ್ಥ ಕಳೆದುಕೊಂಡದ್ದು ಯಾವುದೋ ಅದೇ ವ್ಯರ್ಥ. ಉದಾಹರಣೆಗೆ ಕಾಲಿದ್ದವನನ್ನು ಒಮ್ಮೆ ನೋಡು, ನಡೆಯದೆ ಹೋದರೆ ಅದು ವ್ಯರ್ಥ. ಕಣ್ಣಿದ್ದವನನ್ನು ನೋಡು, ಅವನು ನೋಡದೆ ಹೋದರೆ ಅದು ವ್ಯರ್ಥ. ಕಾಲದೇಶ ಸಂಗಮದಲ್ಲಿ ನಾನಾ ರೂಪಕಗಳನ್ನು ಪಡೆದು ಹುಟ್ಟಿದ ವಸ್ತುವು ಅವುಗಳನ್ನು ಸದುಪಯೋಗ ಮಾಡದೆ ನಾಶವಾದರೆ ಅದು ಮಹಾನ್ ವ್ಯರ್ಥ. ಹಾಗೆ ಅವನನ್ನು ವ್ಯರ್ಥ ಮಾಡಿಸುವ ಶಕ್ತಿ ಪ್ರಚೋದನೆ ಚೇತನನಿಗೆ ಎಲ್ಲಿಹುದು? ಉತ್ತರ ಕೇಳು. ನೀನು ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳುವೆಯೋ ಬಿಡುವೆಯೋ ದೇವರಂತೂ ನಿನಗೆ ನಿಯತವಾದ ಆಯುಷ್ಯನ್ನು ಕೊಡುತ್ತಾನೆ. ಆ ನಿಯಮಿತ ನಿನಗೆ ತಿಳಿಯಬೇಕೆಂದೇನಿಲ್ಲ, ನಿಯಮಿತವಂತೂ ಉಂಟು. ಅಚೇತನಕ್ಕಿಲ್ಲದ ಒಂದು ವಿಶೇಷವನ್ನು ಚೇತನ ವಸ್ತುವಿಗೆ ದೇವರು ಅನುಗ್ರಹಿಸುತ್ತಾನೆ. ಅದೇ ಸ್ವಾತಂತ್ರ್ಯ. ಯಾವುದೇ ಅನುಭವವಾಗುತ್ತಿರುವ ಅರಿವೆಂಬುದು ಒಂದು ವಿಶೇಷವಾದರೆ ಈ ಕರ್ಮ ಸ್ವಾತಂತ್ರ್ಯ ಇನ್ನೊಂದು. ಅದು ಪರಿಪೂರ್ಣವಲ್ಲವೆನ್ನೋಣ, ಆದರೆ ಅದೂ ಉಂಟು. ಉದ್ಭವ: ಅಂದರೆ ಚೇತನರಿಗೆ ಬದುಕಿನ ಅರ್ಥ ತಿಳಿಯಲು, ತಿಳಿಯದೇ ಇರಲು, ಗುರಿ ಸಾಧಿಸಲು ಬಿಡಲು ಈ ಸ್ವಾತಂತ್ರ್ಯವೇ ಕಾರಣವಾಗಬಹುದಾದರೆ ಇದನ್ನು ಕೊಟ್ಟ ಈಶ್ವರ ತಂತ್ರ ಏನೆಂದು ತಿಳಿಯುವುದಿಲ್ಲವಲ್ಲ? ಚೇತನದ ಆತ್ಮನಾಶಕ್ಕೆ ಉಪಯುಕ್ತವಾಗುವುದು ಇದನ್ನು ಕೊಟ್ಟನೇಕೆ? ಶ್ರೀಕೃಷ್ಣ: ಇಲ್ಲಿ ನೋಡು, ಈ ಬಾಣವನ್ನೇ ಹಿಡುಕೊ. ಈ ಬಿಲ್ಲಿನಲ್ಲಿ ಹೂಡಿ ಪ್ರಯೋಗಿಸುತ್ತಿದ್ದೇನೆಂದಿಟ್ಟುಕೊ. ಬಿಲ್ಲಿನಿಂದ ಮುಕ್ತವಾದ ಬಾಣಕ್ಕೆ ಎಂಥವನ ಕೈಯಿಂದ ಎಂಥ ಬಿಲ್ಲಿನಿಂದ ಹೊರಬಂದೆ ಎಂಬ ಅರಿವು ಇಲ್ಲದಿರುವಂತೆ ಎದುರಿಗಿರುವವನನ್ನು ಕೊಲ್ಲಬೇಕೋ ಬಿಡಬೇಕೋ ಎಂಬ ಸ್ವಾತಂತ್ರ್ಯವೂ ಇರುವುದಿಲ್ಲ. ಕೇವಲ ಭೌತಿಕ ನಿಯಮಕ್ಕೆ ಒಳಪಟ್ಟ ವಸ್ತು ಅದು. ಚೇತನನಿಗೆ ಆಗಲೇ ಹೇಳಿದೆ ಎರಡು ವಿಶೇಷಗಳಿರುವುದು. ಈ ನಿಮಿತ್ತ ಬರುವ ಸುಖವೂ ಹೊಣೆಗಾರಿಕೆಯೂ ಗುರಿ ಸಾಧಿಸಿದ ತೃಪ್ತಿಯೂ ಇರುತ್ತದೆ. ಇದು ಭಾಗ್ಯವಲ್ಲವೇ? ನೀನು ಈಗ ಬದರಿಕಾಶ್ರಮಕ್ಕೆ ಹೋಗಿರು ಎಂದೆ. ನೀನು ಹಿಗ್ಗುತ್ತೀಯೆ? ಇಲ್ಲಿಂದ ಅಲ್ಲಿಗೆ ಒಂದು ಕಲ್ಲನ್ನು ಎಸೆದಿದ್ದರೆ ಆ ಹಿಗ್ಗು ಅದಕ್ಕೇರುತ್ತಿತ್ತು. ಸ್ವಾತಂತ್ರ್ಯದಿಂದ ಲಾಭವೇನೆಂದರೆ ಸರಿಯಾಗಿ ಉಪಯೋಗಿಸಿದರೆ ಅವಿವೇಕ ನಿವೃತ್ತಿಯೂ ಅಂತರ್ಜೀವನದ ವಿಕಾಸವೂ ಜ್ಞಾನ ವಿಕಾಸವೂ ಮನಸ್ಸೆಂಬರ ಸದುಪಯೋಗವೂ ಸಾಧ್ಯ. ಉದ್ಧವ: ಪ್ರಭೂ, ಹಾಗಾದರೆ ಸ್ವಾತಂತ್ರ್ಯದ ದುರುಪಯೋಗದ ಅವಕಾಶವನ್ನು ದೇವರು ಕಲ್ಪಿಸಲು ಉಳಿಸಿದನೇಕೆ? ಶ್ರೀಕೃಷ್ಣ: ಬೃಹಸ್ಪತಿ ಶಿಷ್ಯನೊಬ್ಬ ಈ ಪ್ರಶ್ನೆಯನ್ನು ಕೇಳುತ್ತಿದ್ದಾನೆಂದು ನನಗೆ ಪರಮಾಶ್ಚರ್ಯವಾಗಿದೆ. ಅಯ್ಯಾ ಮಿತ್ರನೇ, ಕೇಳು. ಜೀವಿಗಳೆಲ್ಲ ಈಗ ಇಲ್ಲಿರುವುದೇ ಕಾಲಕ್ರಮಕೃತ ದೇಶದಲ್ಲಿ. ಪರಿಪೂರ್ಣರಿಗೆ ಇಲ್ಲಿ ಕೆಲಸವಿಲ್ಲ. ಪ್ರತಿಯೊಬ್ಬ ಚೇತನನೂ ಸ್ವಾತಂತ್ರ್ಯದ ದುರುಪಯೋಗಕ್ಕೆ ಅವಕಾಶವೇ ಇಲ್ಲದೆ ಇರಬೇಕಾದರೆ ಒಂದು, ಅವನು ಪರಿಪೂರ್ಣನಾಗಿಯಾದರೂ ಇರಬೇಕು. ಎರಡು, ಇಲ್ಲವಾದರೆ ಅವನಿಗೆ ಸ್ವಾತಂತ್ರ್ಯವೇ ಇರಬಾರದು. ಪರಿಪೂರ್ಣತೆ ಇದ್ದಲ್ಲಿ ಸ್ವಾತಂತ್ರ್ಯಕ್ಕೇನರ್ಥ? ಕಾಲದೇಶ ಲೋಕದಲ್ಲಿ ಏನಿದ್ದರೂ ಸಾಧನೆ ನಡೆಸುವುದಷ್ಟೇ ಶಕ್ಯ. ಸಿದ್ಧರಿಗೆ ಇದು ಲೋಕವಲ್ಲ. ಆದರೆ ಇಲ್ಲಿ ಇದ್ದವನಿಗೆ ಏನರ್ಥ? ಅಪರಿಪೂರ್ಣವಾಗಿದ್ದವನೆಂದೇ ಅಲ್ಲವೇ? ಅಂದಮೇಲೆ ಇಲ್ಲಿಗೆ ಬಂದದ್ದು ಪರಿಪೂರ್ಣತೆ ಸಾಧಿಸಲೆಂದು ತಾನೆ? ಅಪರಿಪೂರ್ಣತೆಯಿಂದ ಪರಿಪೂರ್ಣತೆಯೆಡೆಗೆ ನನ್ನನ್ನು ಸಾಧಿಸು, ಸಾಗಿಸು ಎಂಬ ವೈದಿಕವಾಕ್ಯ ಅರ್ಥವೇನಯ್ಯಾ? ಕಾಲದೇಶಗಳಿಲ್ಲದ ಅವ್ಯವಹಾರ ಲೋಕವೊಂದರಲ್ಲಿ ಈ ಶ್ರುತಿಗೆ ಅಸೋ ಮಾ ಸದ್ಗಮಯ ಎಂಬುದರ ಅರ್ಥವೆಲ್ಲಿದೆಯಯ್ಯಾ? ಮೇಲಾಗಿ ನಿನ್ನ ಇನ್ನೊಂದು ಈ ಕೊನೆಯ ಪ್ರಶ್ನೆಗೆ ಉತ್ತರಿಸುತ್ತೇನೆ ಕೇಳು. ಉದ್ಧವ: ಈಶ್ವರ ಲೀಲೆಗೇನರ್ಥ? ಶ್ರೀಕೃಷ್ಣ: ಅದನ್ನೇ ವಿವರಿಸುವೆ ಕೇಳು. ಜೀವನವು ಮಂಗಳಮಯವಾಗಿ ಮುಗಿಯಬೇಕೆಂಬುದೇ ಈಶ್ವರನ ಸಂಕಲ್ಪ. ಆದರೆ ಅವನು ಅದನ್ನು ಆ ಕಾಲಕ್ರಮ ಕೃತಲೋಕದಲ್ಲಿ ಬಲಾತ್ಕಾರವಾಗಿ ಸಾಧಿಸುವುದಿಲ್ಲ. ಬಲಾತ್ಕಾರ ತಂದರೆ ಲೀಲೆ ಇರುವುದಿಲ್ಲ. ಆಗಲೇ ಹೇಳಿದೆ, ಇದು ದ್ವಂದ್ವಗಳ ಲೋಕ ಎಂದು. ಚೇತನರಿಗೆ ಸ್ವಾತಂತ್ರ್ಯ ಕೊಟ್ಟು ಮುಕ್ತಿ ಅಥವಾ ಬಂಧನದತ್ತ ಹೋಗುವ ಅವಕಾಶವನ್ನೂ ಇತ್ತು ಅವರ ಕೈಯಲ್ಲೇ ಅವರನ್ನು ಕರ್ಮಫಲ ಕ್ಷಯಿಸುವ ಮೂಲಕ, ಉಪಾಸನೆ ಮಾಡುವ ಮೂಲಕ ತಿದ್ದಿ ಜನ್ಮಜನ್ಮಾಂತರಗಳ ದೀರ್ಘ ಅವಕಾಶ ಕೊಟ್ಟು ತಾನೂ ಉದ್ದಕ್ಕೆ ಸಂರಕ್ಷಕನಾಗಿ ಅಂತರ್ಯಾಮಿಯಾಗಿ ನಿಂತು ಪಾಪ ಪುಣ್ಯ ಫಲಗಣನೆಯಿತ್ತ ಅವುಗಳ ಲೆಕ್ಕ ಇಟ್ಟು ಜಗದೀಶ್ವರನ ಕಾಲ ಕಳೆಯುತ್ತಾನೆ. ಉದ್ಧವ: ಈ ದೇವಾಸುರ ಸಂಗ್ರಾಮದ ಅರ್ಥ? ಶ್ರೀಕೃಷ್ಣ: ಜನ್ಮಜನ್ಮಾಂತರಗಳಲ್ಲಿ ಪುರುಷ ಪದಾರ್ಥ ಜ್ಞಾನಭ್ರಷ್ಟರಾಗಿ ಈಶ್ವರನನ್ನು ಮರೆತು ಸತ್ವಗುಣಗಳನ್ನು ಕ್ರಮೇಣ ಕಳೆದುಕೊಳ್ಳುತ್ತಾ ಕೆಳಕೆಳಗಿನ ಅನುಭವ ಲೋಕಕ್ಕೆ ಹೋಗುತ್ತಾ ಪಾಪಪುಣ್ಯ ಪ್ರಜ್ಞಾಶೂನ್ಯರಾಗಿ ಪ್ರಾಣಿಗಳಿಗಿಂತ ಕಡೆಯಾದ ಜನ್ಮವೆತ್ತುವವರು ಒಂದು ಬಗೆ. ಅದು ಜನ್ಮಜನ್ಮಾಂತರಗಳಲ್ಲಿ ವಿಶುದ್ಧರಾಗುತ್ತಾ ಈಶ್ವರನ ಸಾಮೀಪ್ಯವನ್ನು ಸಾಧಿಸಿ ಸತ್ಯಪ್ರಧಾನವಾಗಿ ಮೇಲುಮೇಲಿನ ದಿವ್ಯಾನುಭವವನ್ನು ಪಡೆಯುತ್ತಾ ಪಾಪಪುಣ್ಯಗಳೆಂಬ ಎರಡು ಕರ್ಮಫಲಗಳಿಗೂ ಅಂಟದೆ ಈಶ್ವರಾರ್ಪಿತ ಕರ್ಮಗಳನ್ನು ಮಾತ್ರ ಮಾಡುತ್ತಾ ನಿತ್ಯ ಸೂರಿಗಳಂತೆ ಬಾಳುವವರು ಇನ್ನೊಂದು ಬಗೆ. ಮುಕ್ತಿಯಾಗದೆ ಇಬ್ಬರೂ ಈ ಒಂದು ಲೋಕದಲ್ಲಿ ಬಾಳುವ ತನಕ ಜೀವನ ದೇವಾಸುರ ಸಂಗ್ರಾಮವಾಗದೆ ಇರಲು ಹೇಗೆ ಸಾಧ್ಯ? ಅಸುರಿ ಪ್ರವೃತ್ತಿಯನಿಗೂ ದೈವಿ ಪ್ರವೃತ್ತಿಯನಿಗೂ ಜೀವವೆಂಬುದು ಸಮಾನ ಅವಕಾಶವಾಗಿರುವುದು ಅನಿವಾರ್ಯ. ಅದೇ ಈಶ ಸಂಕಲ್ಪ. ಇದನ್ನೇ ಅರ್ಜುನನಿಗೂ ಹೇಳಿದ್ದು.